ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ 5,000 ಇಂದ ಅರೌಂಡ್ 10,000 ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ನಿಮಗೆ ಕಸ್ಟಮರ್ ಅಲ್ಲಿ ಕೇಳ್ಕೊಳ್ಳೋದು, ಇಲ್ಲಿ ನಿಮಗೆ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಕೂಡ ಇರ್ತಾರೆ.
ಹೌದು.
ಹಾಗಾಗಿ ನೀವು ಕನ್ಫ್ಯೂಷನ್ ಆಗಬೇಡಿ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಬಂದು ನಮ್ಮ Rajatha Complex ಎಂಟ್ರಿ ಆದಾಗ ಆ ಎಂಟ್ರಿನಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ನಲ್ಲಿ ನಂಬರ್ಗೆ ನೇರವಾಗಿ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ, ನೋಡ್ತಾ ಬನ್ನಿ.
Okay sir.
ನಾನು ನಿಮಗೆ ತೋರಿಸ್ತೇನೆ 5,000 ರುಪೀಸ್ ನಲ್ಲಿ ನಿಮಗೆ pure silk saree with silk mark ಆಗಿರೋದು.
Yes sir.
ಇದು 5,000 ರೂಪಾಯಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದು ನಿಮಗೆ ಕಲರ್ಸ್, ಸಾಕಷ್ಟು ಕಲರ್ಸ್, ಸಾಕಷ್ಟು ಡಿಸೈನ್ಸ್ ಇದೆ. ಅಬ್ಸರ್ವ್ ಮಾಡಿ, ನಿಮ್ಗೆ ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿ ಕೊಡ್ತೀವಿ. ಎಲ್ಲ ನ್ಯೂ ಕಲೆಕ್ಷನ್ಸ್.
ಯೂಶಲಿ 5,000 ರೂಪಾಯಿ ಅಂದ್ರೆ ಸೀರೆಗಳು ಒಂದೇ ಡಿಸೈನಲ್ಲಿ ಒಂದು ನಾಲ್ಕೈದು ಕಲರು, ಇಲ್ಲ ಅಂದ್ರೆ ಒಂದು ಐದಾರು ಕಲರ್ ಇರ್ತವೆ.
ಎಸ್, ಹೌದು ಹೌದು
ಬಟ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಶೇಷತೆ ಏನಪ್ಪಾ ಅಂದ್ರೆ ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಪ್ಯಾಟರ್ನ್ಸು, ಬೇರೆ ಬೇರೆ ಡಿಸೈನ್ಸ್ಗಳಿದೆ.
ಹೌದು.
ಸೊ ನಿಮಗೆ 5,000 ರೂಪಾಯಿ ನಿಮ್ಮ ಬಡ್ಜೆಟು, ಪ್ಯೂರ್ ಸಿಲ್ಕ್ ಬೇಕು ಅಂದರೆ ನಿಮಗೆ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಯಾವ ಸ್ಯಾರಿ ಬೇಕಾದರೂ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಇನ್ ಕೇಸ್ ಬರೋಕ್ಕಾಗದೇ ಇರುವಂತಹ ಸಂದರ್ಭ ಇದ್ದಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಲೈಟಾಗಿ ಸಿಂಪಲ್ ಆಗಿ ಆರಿ ವರ್ಕ್ ಎಲ್ಲ ಇಟ್ಟು ಬ್ಲೌಸ್ ಹೊಲಿಸ್ಕೋಬೇಕು ಅಂದರೆ ಅದು ಕೂಡ ಇಲ್ಲೇ ಅವೈಲೇಬಲ್ ಇದೆ. ಸೊ ಹೀಗೆ ಕೂಡ ನೀವು ಸ್ಟಿಚ್ ಮಾಡಿಸ್ಕೊಬೋದು. ಅಫೋರ್ಡಬಲ್ಲೇ ಸರ್, ಹೊರಗಡೆಗಿಂತ ಲೈಕ್ ಇಲ್ಲಿ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬಿಡ್ತೀರಾ.
ಕಲರ್ಸ್ಗಳೆಲ್ಲ ಸಖತ್ತಾಗಿದೆ. 100%. ಯಾಕಂತಂದ್ರೆ ನಾನು ನನ್ನ ಕಸ್ಟಮರ್ಸ್ಗೆ 10 ರೂಪಾಯಿ ಕಡಿಮೆ ಕೊಟ್ಟರು ಕೂಡ ಖುಷಿ ಖುಷಿಯಾಗಿ ವ್ಯಾಪಾರ ಮಾಡ್ತೀನಿ. ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್.
<laughs> ಫೈನ್.
ಅಷ್ಟು ಹ್ಯಾಪಿಯಾಗಿ ನಾನು ವ್ಯಾಪಾರ ಮಾಡ್ತೀನಿ. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ. ಒಳ್ಳೆ ವೆರೈಟಿ ಕೊಡ್ತಾ ಇದ್ದೀನಿ, ಗುಡ್ ಕಲೆಕ್ಷನ್ಸ್. 5,000 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸಾರಿ ಅಂತ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 5,000 ರುಪೀಸ್ ಬರುತ್ತೆ. ಕಲರ್ಸ್ಗಳಂತೂ ನಿಮಗೆ ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ.
ಎಸ್, ಸೊ ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತು ಅಂದರೆ ಬನ್ನಿ ನೋಡಿ, ಖರೀದಿ. ಹಾಂ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು 6,500 ರುಪೀಸ್ ಒಂದು pure Kanchipuram saree with attached contrast ಕೊಡ್ತಾ ಇದ್ದೀನಿ.
6,500 ರುಪೀಸ್ಗೆನಾ?
ಎಸ್ ಮೇಡಮ್, 6,500ಗೆ ವಿತ್ ಅಟ್ಯಾಚ್ಡ್ ಸಾರಿ, ಕುಟ್ಟು ಕಾಂಟ್ರಾಸ್ಟ್ ಇರೋ ಸಾರಿ 6,500 ರೂಪಾಯಿ ಬರುತ್ತೆ.
ವಾ,
ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ, ಕಲರ್ಸ್ ಅಂತೂ ಸಖತ್ತಾಗಿ ಸಿಕ್ಕುತ್ತೆ.
ಎಸ್
ನೀವು ಇಷ್ಟಪಡೋ ಥರ ಕಲರ್ಸ್ ಕೊಡ್ತೀನಿ ನೋಡಿ. ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ 6,500 ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ಸ್ಗಳಂತೂ evergreen colours, beautiful colours.
S. So friends, ಯಾರಿಗಾದ್ರೂ ಇದು ಬೇಕಂದ್ರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಿದಾಗಿರ್ತವೆ. ಇದು ಬಂದ್ಬಿಟ್ಟು ಒರಿಜಿನಲ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ಗಳು ವಿತ್ ಏನು ಹೇಳೋದು, ಲೈಕ್ ತುಂಬಾ ಬ್ಯೂಟಿಫುಲ್ ಆಗಿದೆ.
Yes,
6,500 ರೂಪಾಯಿಗೆ ನನ್ನ ಕೇಳಿದ್ರೆ ಇದು ಅಷ್ಟೊಂದು ವರ್ತಿ ಆಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಇದನ್ನ ದಾಟಿ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ. ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಬಂದ್ಬಿಟ್ಟು 6,500, 6,500 rupees.
6,500.
Sir, green colour.
madam, next ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ. ಇದು pure soft silk saree with silk mark tag.
ಹಾಂ ಹಾಂ
ಇದ್ರ ಬೆಲೆನೂ ಕೂಡ ನಿಮಗೆ 6500 ಆಗುತ್ತೆ.
ಸೂಪರ್ ಸರ್. ಆ್ಯಕ್ಚುಲ್ ಆಗಿ ಕಲರು super ಆಗಿದೆ.
6,500 ರೂಪಾಯಿ with silk mark tag, pure silk, pure
ಹಾಂ, okay.
colours ಅಂತೂ ಸಖತ್ತಾಗಿದೆ. Observe ಮಾಡಿ colours.
So with silk mark tag ನಮಗೆ ಈ ಸೀರೆ ಅವೈಲಬಲ್ ಇರುತ್ತೆ.
With silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ ಇದ್ರಲ್ಲಿ. ಇದ್ರ ಬೆಲೆನೂ ಕೂಡ ನಿಮಗೆ 6500 ರೂಪಾಯಿ ಆಗಿರುತ್ತೆ.
ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿ ಮಾಡಿಕೊಟ್ಟಿದ್ದಾರೆ. ಎಸ್ಪೆಷಲಿ ಈ ಕಲರ್ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನು ಸಖತ್ತಾಗಿದೆ. ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ನೇ ಬಂದ್ಬಿಟ್ಟು ಯುನೀಕ್ ಆಗಿದೆ. ಇದ್ರ ಜೊತೆಗೆ ನಿಮಗೆ ನೀವು ನೋಡ್ತಾ ಅಂದರೆ ಗೋಲ್ಡ್ ಮತ್ತು ಸಿಲ್ವರ್ ಬುಟ್ಟ ಕೂಡ ಬಂದಿದೆ. ಅದು ನವಿಲ್ ಬುಟ್ಟ ಅಂತಲೇ ಹೇಳ್ಬೋದು. ಈ ಥರ ಡಿಸೈನರ್ ಸ್ಯಾರೀಸ್ಗಳು ನೀವು ಬೇಕು ಅಂದರೆ ಡೆಫಿನೆಟಾಗಿ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ಏನು ತೋರಿಸ್ತಾ ಇದ್ರೆ ಇದು ಒಂದು 10% ಕೂಡ ಇಲ್ಲ, ಇದನ್ನು ದಾಟಿ ಅಷ್ಟೊಂದು ಕಲೆಕ್ಷನ್ಸ್ ಇದೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಫುಲ್ ಫ್ಲೆಡ್ಜ್ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ರಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ. ಈ ಸೀರೆಗಳ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
6500. ಹೌದು, ಯಾಕಂದ್ರೆ ಕೆಲವು ಕಸ್ಟಮರ್ಸ್ ನಮ್ಮ ಅಂಗಡಿನಲ್ಲಿ ಓನ್ಲಿ ಗಿಫ್ಟೆಡ್ ಐಟಮ್ ಅಂತ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ.
6,500 ರೂಪಾಯಿ. ಹ್ಞೂ
ನಮ್ಮ ಹತ್ರ ಓನ್ಲಿ ಗಿಫ್ಟೆಡ್ ಐಟಮ್ ಅಲ್ಲ, 250ಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ವರೆಗೂ ಎಲ್ಲಾ ವೆರೈಟೀಸ್ ನಮ್ಮ ಹತ್ರ ಸಿಕ್ಕತ್ತೆ.
ಹ್ಞೂ ಹ್ಞೂ
ವೆಡ್ಡಿಂಗ್ ಸ್ಯಾರಿ ಅಂತ ಹಿಡಿದು ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ. ಇದ್ರ ಬೆಲೆ ಬಂದು 6500 ರುಪೀಸ್ ಮಾತ್ರ ಆಗಿರುತ್ತೆ. ಕಲರ್ಸ್ಗಳಂತೂ ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪ್ಯೂರ್ ದಂಟ್ರೀಡ್ ಸ್ಯಾರಿ.
ಹ್ಞೂ ಓಕೆ,
ಇದ್ರ ಬೆಲೆ ಬಂದು 8,000 ರೂಪಾಯಿ.
8,000
8,000 ರೂಪಾಯಿ ಆಗುತ್ತೆ. ಜೊತೆಗೆ ಇದಕ್ಕೆ ನಿಮಗೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕುತ್ತೆ.
ಸಿಂಗಲ್ ಸ್ಯಾರಿ ಕೂಡ.
ಸಿಂಗಲ್ ಸಾರಿ ಕೂಡ. ಇದೊಂದು ಸಾರಿ ನಾನು ಮುಂಚೆಯಿಂದನೂ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ, ಇವತ್ತು ಕೂಡ ಕಂಟಿನ್ಯೂ ಅದೇ ರೀತಿ ಕೊಡ್ತಾ ಇದ್ದೀನಿ.
ಹಾಂ, Okay
8,000 rupees minus 10% discount, 7,200 rupees ಇದು ಪ್ರೈಸ್ ಆಗುತ್ತೆ.
Okay
with silk mark tag ಕೂಡ ಬರುತ್ತೆ. ಕಲರ್ಸ್ ಅಂತೂ ಸಖತ್ತಾಗಿದೆ with attached contrast, pure silk, pure zari.
ಹ್ಞೂ Okay
ಇದ್ರ ಬೆಲೆ ಬಂದು 8,000 ರೂಪಾಯಿ ಆಗಿರುತ್ತೆ ನಿಮಗೆ.
ಓಕೆ.
8,000 ರುಪೀಸು. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಸೂಪರ್ ಸೂಪರ್ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ಸೂಪರ್ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಆಫರ್ ಪ್ರೈಸ್.
ಈ ಆಫರ್ ಎಷ್ಟು ದಿನ ವ್ಯಾಲಿಡ್ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ಸಖತ್ತಾಗಿದೆ, ನೀವು ಬಂದು ಆರಾಮಾಗಿ ಖರೀದಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕಲರ್ಸ್ ಇದೆ.
ದಿಢೀರಂತ ಸ್ಟಾಪ್ ಕೂಡ ಆಗ್ಬಿಡ್ಬೋದು. ಮದುವೆ ಏನಾದರೂ ಇಟ್ಕೊಂಡಿದ್ರ, ಗೃಹ ಪ್ರವೇಶ ಇಟ್ಕೊಂಡಿದ್ರ, ಸೀಮಂತ ಇದೆ, ಎಂಗೇಜ್ಮೆಂಟ್ಸ್ ಇದೆ ಅಂದರೂ ಕೂಡ ನೀವು ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು. 8,000 ರುಪೀಸಲ್ಲಿ ನಿಮಗೆ 10% ಡಿಸ್ಕೌಂಟ್ ಹೋಯ್ತು ಅಂದರೆ ಎಷ್ಟು ಸರ್ ಬರುತ್ತೆ?
7200.
7,200 ರುಪೀಸ್ ರೇಂಜಲ್ಲಿ ಬಂದ್ಬಿಡುತ್ತೆ. ಸಖತ್ತಾಗಿರುವಂಥ ಸೀರೆ. ಬೇಕಾದರೆ ಮಾರ್ಕೆಟಲ್ಲಿ ಚೆಕ್ ಮಾಡಿ, ಈ ಪ್ರೈಸ್ಗೆ ಈ ಸ್ಯಾರಿ ಖಂಡಿತ ಎಲ್ಲೂ ಸಿಗೋದಿಲ್ಲ, ಯಾರು ಕೊಡೋದಿಲ್ಲ. ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಮಾತ್ರನೇ ಈ ಆಫರ್ ಇರುತ್ತೆ. ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿವರೆಗೂ ನಾನು ನನ್ನಲ್ಲಿರ್ತಕ್ಕಂತಹ ವೆರೈಟೀಸ್ ಅಂದ್ರೆ 5,000 8,000 ರುಪೀಸ್ ನನ್ನಲ್ಲಿ ಏನೇನು ವೆರೈಟೀಸ್ ಇದೆ, ಇದೆಲ್ಲ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಒಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.